ಅದಕ್ಕೆ ಒಂದಿಬ್ಬರು RTI ಕಾರ್ಯಕರ್ತರು ಮತ್ತು ನಮ್ಮ ಸಂಸದರಾದಂಥ ಯದುವೀರ್ ದತ್ತ ಒಡೆಯರವರು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಏನಂತ ಆಕ್ಷೇಪಣೆ ಸಲ್ಲಿಸೋರೆ? ಅದು ಪ್ರಿನ್ಸಸ್ ರಸ್ತೆ ಅಂತ ಇದೆ, ದಯವಿಟ್ಟು ನೀವು ಪ್ರಿನ್ಸಸ್ ರಸ್ತೆಯನ್ನು ಅಂತ ಅನ್ನ ಇರೋ ಹೆಸರನ್ನ ಬದಲಾವಣೆ ಮಾಡಬಾರ್ದು ಅಂತ. ನಾವು ಕೋರ್ಕೊಂಡಿರೋದು, ನಾನು ಲೆಟ್ರು ಕೊಟ್ಟಿರೋದು ಪ್ರಿನ್ಸಸ್ ರಸ್ತೆಯನ್ನು ಬದಲಾವಣೆ ಮಾಡಬೇಕು ಅಂತ ಏನು ನಾನು ಕೊಟ್ಟಿಲ್ಲ.
ಹೌದು.
ನನಗೆ ಮೈಸೂರು ಯದುವಂಶದ ಬಗ್ಗೆ ಅಪಾರವಾದಂಥ ಗೌರವ ಐತೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಜಯಚಾಮರಾಜೇಂದ್ರ ಒಡೆಯರವರು, ಮತ್ತು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು, ಈಗಿರುವಂಥ ಯದುವೀರ್ ದತ್ತ ಒಡೆಯರವ್ರ ಬಗ್ಗೆ ಮತ್ತು ಪ್ರಮೋದಾದೇವಿ ಒಡೆಯರವ್ರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಐತೆ, ಅವ್ರ ಬಗ್ಗೆ ಅಭಿಮಾನ ಐತೆ. ಯದುವಂಶಸ್ಥರು ಏನು ನಮ್ಮ ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ, ಮೈಸೂರು ರಾಜ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆನ ಈ ಸೂರ್ಯಚಂದ್ರ ಇರೋವರೆಗೂ ಯಾರೂ ಅದನ್ನು ಮರೆಯೋಕ್ಕಾಗಲ್ಲ. ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಐತೆ. ಸನ್ಮಾನ್ಯ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ 4 ಬಾರಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದರು. ಅವ್ರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಪಾರವಾದಂಥ ಪ್ರೀತಿ, ಅಭಿಮಾನ ಎರಡೂ ಇತ್ತು. ಕಾಲಕ್ರಮೇಣ ಬದಲಾವಣೆಯಾಗಿ ಈಗ ಯದುವೀರ್ ದತ್ತ ಅವರು BJP ಪಾರ್ಟಿಯಿಂದ ಪಾರ್ಲಿಮೆಂಟ್ ಸದಸ್ಯರಾಗವ್ರೆ, ಲೋಕಸಭಾ ಸದಸ್ಯರು. ಅದರಿಂದ ನಮಗೇನು ಬೇಸರ ಇಲ್ಲ, ಅವ್ರ ಬಗ್ಗೆ ನಮಗೆ ಕೋಪ ಇಲ್ಲ, ಅವ್ರ ಬಗ್ಗೆ ನಮಗೆ ಅತಿಯಾದ ಗೌರವ ಐತೆ ಆ ವಂಶದ ಬಗ್ಗೆ. ಯಾರೋ ಹೇಳ್ದಾಗೆ ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಬಂಧನ ಕಂಡ್ರೆ ಆಗಲ್ಲ, ಅದಕ್ಕೆ ಅವ್ರ ಹೆಸರನ್ನ ಬದಲಾವಣೆ ಮಾಡ್ತಾರೆ. ಸುಳ್ಳು. ಅವ್ರ ಹೆಸರನ್ನ ಬದಲಾವಣೆ ಮಾಡಬೇಕು ಅಂತ ಅನ್ನೋ ಇಂಟೆನ್ಷನ್ನು ಇಲ್ಲ ನಮಗೆ. ಅವ್ರ ಹೆಸರು ತೆಗೆದುಬಿಟ್ಟು ನಮ್ಮ ನಾಯಕರ ಹೆಸರು ಇಡಬೇಕು ಅಂತ ಅನ್ನೋ ಮನೋಸ್ಥಿತಿ, ಕೆಟ್ಟ ಆಲೋಚನೆ ನಮಗಿಲ್ಲವೇ ಇಲ್ಲ.
ಕೆಟ್ಟದ್ದು ಕೆಟ್ಟದ್ದು
ನಾವು ಸ್ಪಷ್ಟವಾಗಿ ಕೇಳಿದ್ದೀವಿ ಇದರಲ್ಲಿ, ನನ್ನ ಲೆಟ್ರಲ್ಲಿ
ಕೊಟ್ಬಿಡ್ತೀವಿ
ಏನಂತ ಕೇಳಿದ್ದೀನಿ ನಾನು ಸ್ಪಷ್ಟವಾಗಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಸ್ತೆಯಿಂದ, ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ
ದಾಸಪ್ಪ ವೃತ್ತ.
ಚಿಕ್ಕಣ್ಣದಾಸ್ ಸರ್ಕಲ್ಲಿಂದ ರಾಯಲಿನ್ ಸರ್ಕಲ್ವರೆಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಇಡಿ ಅಂತ ಕೇಳ್ಕೊಂಡಿದ್ದೀವಿ ನಾವು. ಆ ರಸ್ತೆಗೆ ಯಾವುದೇ ಥರವಾದ ಹೆಸರಿಲ್ಲ. ಅದಕ್ಕೆ ನಿಮಗೆ ನಾನು ಪ್ರೂಫ್ ಸಮೇತ ಇವತ್ತು ತಿಳಿಸ್ಬೇಕು. ನಿಮ್ಮ ಮುಖಾಂತರ ಮೈಸೂರು ನಗರದ ಜನರಿಗೆ, ಮೈಸೂರು ನಗರದ ಜನಪ್ರತಿನಿಧಿಗಳಿಗೆ ನಿಮ್ಮ ಮುಖಾಂತರ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ತೀರ್ಮಾನವನ್ನು ಮಾಡಿ ಇವತ್ತು ಈ ಪ್ರೆಸ್ ಕರೆದಿರೋದು ನಾನು.
ಅಲ್ಲಿಗೆ ಕರ್ಕೊಂಡು ಇದಾದ್ಮೇಲೆ ಅಲ್ಲೇ ಹೋಗೋಣ ಅಂತ ಹೇಳಿ.
ನೀವು ಬೇಕಾದರೆ ಪರಿಶೀಲನೆ ಮಾಡ್ಬೋದು ಪ್ರೆಸ್ನವ್ರೂ, ಎಲ್ಲಿಂದ ಎಲ್ಲಿವರೆಗೆ ಪ್ರಿನ್ಸಸ್ ರಸ್ತೆ ಐತೆ ಅಂತ. ಈಗ ನಾವು ಕೂತಿರೋ ಎದುರುಗಡೆ ರೋಡು ವೈಸ್ರಾಯ್ ರೋಡ್ ಅಂತ ಹೆಸರು, ಅದನ್ನು ಸಾಮಾನ್ಯವಾಗಿ JLB road ಅಂತ ಕರೀತಾರೆ ಎಲ್ಲ. ಒರಿಜಿನಲ್ ಆಗಿ ವೈಸ್ರಾಯ್ ರಸ್ತೆ ಅಂತ ಇರೋದು ಇದು. ಇಲ್ಲಿ ಮುಂದ್ಗಡೆ ಇರೋದು ದಾಸಪ್ಪ ಸರ್ಕಲ್.
HC Dasappa.
Dasappa ಸರ್ಕಲ್ಲಿಂದ ಚಿಕ್ಕಣ್ಣದಾಸ್ ಸರ್ಕಲ್ವರೆಗ, ಅಂದರೆ ಇವತ್ತೇನು ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸರ್ಕಲ್ ಐತಲ್ಲ, ಅಲ್ಲಿವರೆಗ ಪ್ರಿನ್ಸಸ್ ರಸ್ತೆ ಅಂತಲೇ ಇರೋದು.
ಅಧಿಕೃತ.